ನೇರವಾಗಿ ಬಂದು ನನ್ನನ್ನು ಈ ಒಂದು ಆ, ಇದು ಟ್ರೈಲರ್ ರಿಲೀಸ್ಗೆ ನೀವು ಬರಬೇಕು ಅಂತ ಹೇಳಿದಾಗ ನನಗೆ ಭಾಳ ಖುಷಿ ಆಯಿತು. ಏನ್ರಿ ನಿಮ್ಗೆ ಎಷ್ಟು ಧೈರ್ಯ ಇದೆ, ಎರಡು ಚಿತ್ರಗಳನ್ನು ಒಂದೇ ದಿನ ಬಿಡುಗಡೆ ಮಾಡ್ತಾ ಇದ್ದೀರಲ್ಲ, ಈ ಧೈರ್ಯಕ್ಕೆ ನಾವೆಲ್ಲರೂ ಮೆಚ್ಕೋಬೇಕು, ನಿಮ್ಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಅವತ್ತೇ ಒಂದು ಮಾತು ಹೇಳಿದೆ, ಯಾವತ್ತು ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ರು ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ, ಅವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅಲ್ಲೇ ಹೇಳಿದೆ ನಾನು. ನನಗೆ ಇಪ್ಪತ್ತು ವರ್ಷದ ಹಿಂದಿನ ನೆನಪಾಯಿತು. ನಾನು ನನ್ನ ಚಿತ್ರ ಕನಸುಗಾರ, ಅದರ ಹಂಚಿಕೆದಾರರು ಇಲ್ಲೇ ಇದ್ದಾರೆ, ಶಿಲ್ಪಾ ಶ್ರೀನಿವಾಸ್ ಅವರು. ಕನಸುಗಾರ ಚಿತ್ರವನ್ನು ಅವತ್ತು ಬಿಡುಗಡೆ ಮಾಡಿದೆ, ಓಹೋ ಅಂತ ಹೋಗಿದೆ. ನಿಮ್ಮ ಎರಡೂ ಚಿತ್ರಗಳು ಕೂಡ ಅದೇ ರೀತಿ ಆ ತಾಯಿ ನಿಮಗೆ ಆಶೀರ್ವಾದ ಮಾಡಲಿ ಅಂತ ಅವತ್ತೇ ನಾನು ಹೇಳಿದ್ದೆ. ಈ ವೇದಿಕೆಯಲ್ಲೂ ಕೂಡ ಅದನ್ನೇ ಹೇಳ್ತೀನಿ. ಸ್ನೇಹಿತರೆ, ಭಾಳ ಖುಷಿ ಆಯಿತು. ಈ ವಾರದಲ್ಲಿ ಮೂರು ಚಿತ್ರಗಳು ಬಿಡುಗಡೆ ಆಗಿದ್ದಾವೆ. ಮೂರು ಚಿತ್ರಗಳು ಕೂಡ ಯಶಸ್ವಿಯಾಗಿದ್ದಾವೆ ಅನ್ನೋದು ಕನ್ನಡಿಗರಿಗೆ ಒಂದು ಹೆಮ್ಮೆ. ಏಳು ಏಳು ಏಳರಲ್ಲಿ ಸದ್ದು ಮಾಡ್ತಾ ಇರೋದು ಮೂರು ಪಿಕ್ಚರ್. ಆ ಇನ್ನೊಂದು ಪಿಕ್ಚರು ಸುಪ್ರೋ ಸೋ ಏನೋ ಒಂದು ಪಿಕ್ಚರು ಚಿತ್ರ ಭಾಳ ಖುಷಿ ಆಯಿತು ನೋಡಿ. ನಿನ್ನೆ ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ನನಗೆ ಮೊಬೈಲ್ ಓಪನ್ ಮಾಡಿ ತೋರಿಸಿದ್ರು. ಇಡೀ ಬೆಂಗಳೂರು ಸಿಟಿಯಲ್ಲಿ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಚಿತ್ರಮಂದಿರ ಹೌಸ್ಫುಲ್ ತೋರಿಸ್ತಾ ಇತ್ತು, ಸಿಂಗಲ್ ಸ್ಕ್ರೀನು ಸೇರಿ. ಎಷ್ಟು ಖುಷಿ ಆಗುತ್ತೆ, ಏನು ಬಂಡವಾಳ ಹಾಕಿದ್ದಾರೆ ನೋಡ್ರಿ. ಜನಕ್ಕೆ ಜನನ ನಾವು ಬೈಬಾರ್ದು. ಒಳ್ಳೆ ಚಿತ್ರ ಮಾಡ್ತಾರೆ, ಮಾಡಿದ್ರೆ ಖಂಡಿತ ಜನ ಬರ್ತಾರೆ ಅನ್ನೋದಕ್ಕೆ ಆ ಚಿತ್ರನೇ ಸಾಕ್ಷಿ. ಮತ್ತೆ ಎಕ್ಕ, ಮತ್ತೆ ಇನ್ನೊಬ್ಬ ಯುವನಟ ಜನ ಜನಾರ್ದನ್ ರೆಡ್ಡಿ ಅವ್ರ ಮಗ ಜೂನಿಯರ್, ಆ ಚಿತ್ರ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತೇಳಿ ಎಲ್ಲೋ ಒಂದು ಕಡೆ ಕನ್ನಡ ಚಿತ್ರರಂಗಕ್ಕೆ ತಟ್ಟದಂಥ ಶಾಪ ಏನೋ ವಿಮುಕ್ತಿ ಆಯ್ತೇನೋ ಅಂತ ಹೇಳ್ಬಿಟ್ಟು ನಾನು ಅನ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಒಂದು ದಿನಪತ್ರಿಕೆಯನ್ನು ನೋಡಿದೆ. ನನ್ನ ನಲವತ್ತೈದು ವರ್ಷದ ಸಿನಿಮಾ ಕೆರಿಯರ್ನಲ್ಲಿ ಮುಗ್ಪುಟದಲ್ಲಿ ಆ ಒಂದು ಚಿತ್ರದ ಬಗ್ಗೆ ಬರೆದಿದ್ದನ್ನು ನಾನು ನೋಡೇ ಇರಲಿಲ್ಲ, ಇಲ್ಲಿವರೆಗೂ ನೋಡಿಲ್ಲ. ಇವತ್ತು ಉದಯವಾಣಿ ಚಿತ್ರ ನೋಡಿದ ಪತ್ರಿಕೆ ನೋಡಿದಾಗ ಏನ್ರಿ ಆ ಚಿತ್ರದ ಬಗ್ಗೆ ಅವರು ಅಷ್ಟು ಹೆಗ್ಗಳಿಕೆಯಿಂದ ಒಂದು ಕನ್ನಡ ಚಿತ್ರ ಈ ರೀತಿ ಹೋಗ್ತಾ ಇದೆ ಅಂತ ಹೇಳಿ ಮುಖಪುಟದಲ್ಲಿ ಬರೆದಿದ್ದಾರಲ್ಲ, ಇದಕ್ಕೆ ಕನ್ನಡ ಚಿತ್ರರಂಗ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಅಂಥ ಒಂದು ಚಿತ್ರವನ್ನು ಮಾಡಿದಂಥವ್ರು ನನಗೆ ಈ ಎರಡು ಚಿತ್ರ, ಫಾಲ್ಗುಣಿ ಮತ್ತು ನಮ್ಮ ಕಸ್ಟಡಿ, ಎರಡೂ ಚಿತ್ರಗಳು ಕೂಡ ಆ ಮಟ್ಟದಲ್ಲೇ ಹೋಗಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ. ಒಳ್ಳೇದಾಗಬೇಕು. ಯಾಕೆ ಅಂತ ಹೇಳಿದ್ರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಮಾಡುವಾಗ ನೀವು ನಾನು ಈ ಚಿತ್ರ ನೋಡುವಾಗ ಅಂದ್ಕೊಂಡೆ, ಒಂದು ಕಡೆ ಆ್ಯಕ್ಷನ್ನು, ಒಂದು ಕಡೆ ಸೋಷಿಯಲ್. ಒಂದು ಪಾಲ್ಗುಣಿ ಅಂತ ಕೇಳಿದ ತಕ್ಷಣ ಅದು ಸೋಷಿಯಲ್ ಅಂತ ಒಬ್ಬ ಹೆಣ್ಮಗಳ ಮೇಲೆ ಮಾಡಿದ್ದಾರೆ. ಇದು ಇವತ್ತು ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅದರ ಬಗ್ಗೆ ಈ ಚಿತ್ರ ಮಾಡಿದ್ದಾರೆ. ಭಾಳ ಖುಷಿ ಆಯಿತು. ಮೇಡಮ್, ತಾವೇನಾ ಇನ್ಸ್ಪೆಕ್ಟ್ರು? ಹಾಂ, ಅದು ನೀವು ನಿಜವಾಗಿ ಆ ಡಿಪಾರ್ಟ್ಮೆಂಟಿಗೆ ಸೇರಬೇಕಾಗಿತ್ತು ಅಂತ ನನಗೀಗ ಅನ್ನಿಸ್ತಾ ಇದೆ. ಅಲ್ಲೇ ಇರಬೇಕಾಗಿತ್ತು ನೀವು, ಇನ್ನೂ ಹೆಚ್ಚು ಕನ್ನಡಿಗರಿಗೆ ಅನುಕೂಲ ಆಗ್ತಾಯಿತ್ತು ನಿಮ್ಮಂಥವ್ರು ಇದ್ದಿದ್ರೆ. ಇರಲಿ, ಏನೇ ಆಗಲಿ, ಚಿತ್ರದಲ್ಲಿ ಈ ಒಳ್ಳೆ ನಟನೆ ಮಾಡಿದ್ದೀರಾ, ನೋಡಿದೆ, ಎಲ್ಲರೂ ಕೂಡ ಚೆನ್ನಾಗಿ ಮಾಡಿದ್ದಾರೆ. ನನಗೆ ನಾನು ಹೇಳೋದಿಷ್ಟೇ, ನಾನು ಕೇಳ್ಕೊಳ್ಳೋದಿಷ್ಟೇ, ಒಳ್ಳೆ ಚಿತ್ರ ಮಾಡಿದ್ರೆ ಜನ ಬರ್ತಾರೆ. ಅಂಥ ಚಿತ್ರಗಳನ್ನು ತಾವೆಲ್ಲರೂ ಮಾಡಿ ಹಣ ಬಹಳ ಸುಲಭವಾಗಿ ನಾವು ಕಳ್ಕೊಳ್ತೀವಿ. ಇಲ್ಲೊಬ್ಬರು ಭಾಳ ಹಿರಿಯರಿದ್ದಾರೆ ಪತ್ರಕರ್ತರು, ವಾಸು ಅವರು ಸುಮ್ಮನೆ ಕೂತಿದ್ದಾರೆ. ಅವ ಅವ ಅವರ ಅನುಭವಗಳನ್ನು ನೀವು ಕೇಳ್ಕೊಳ್ಳಿ ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ಅವರ ಅನುಭವ ಇದೆಯಲ್ಲ, ಅದನ್ನು ನಾವೆಲ್ಲರೂ ಕೂಡ ಇವತ್ತು ಎತ್ತಿ ಅಂಥ ಇದರಿಂದ ಬಂದಂಥವ್ರು ಇವತ್ತು ಅವರೂ ಕೂಡ ಇವತ್ತು ಕೂಡ ಇದ್ದಾರೆ. ಶುಭವಾಗಲಿ, ನಮಸ್ಕಾರ.
That was really sweet.
ಹಾಂ ಸರ್, ಏನೋ ಕೇಳ್ತಿದ್ರಿ? ಹಾಂ, ಒಂದು ಒಂದೇ ನಿಮಿಷ, ನಾನು ಹೇಳ್ತೀನಿ. ನಾನು ನೋಡಿದ ತಕ್ಷಣ ನನಗೆ ಫ್ಲ್ಯಾಶ್ ಆಯಿತು. ಆದರೆ ಆ ಕುಟುಂಬದಲ್ಲಿ ಒಬ್ಬರಿದ್ದಾರೆ, ಅದನ್ನು ಅದು ಅವ್ರಿಗೆ ಬಿಟ್ಟಿದ್ದು. ಹಾಗೆ ಯಾಕೆ ಅಂತ ಹೇಳಿದ್ರೆ ನಾ ಅಲ್ಲ, ನಾವು ನಾವಿಲ್ಲಿ ಬಂದು ಗೊಂದಲ ಸೃಷ್ಟಿ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ದಯಮಾಡಿ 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 ನಿಮ್ಮ ಸಲಹೆ, ನಿಮ್ಮ ಆ ಸಲಹೆಯನ್ನು ಅವ್ರು ಸ್ವೀಕಾರ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ಇಲ್ಲ, ನಿಮ್ಮ ಸಲಹೆಯನ್ನು ಅವ್ರು ಸ್ವೀಕಾರ ಮಾಡ್ತಾರೆ ಅನ್ಕೋ ಅಂತ ನನಗೆ ಗೊತ್ತಿದೆ, ಆ ನಂಬಿಕೆ ನನಗಿದೆ. ಅದು ಎಲ್ಲೋ ಒಂದು ಕಡೆ ತಪ್ಪಾಗಿರ್ಬೋದು, ಅದನ್ನು ಬಿಡಿ, ಅದನ್ನು ನಾವು ಮುಂದಿನ ಅದನ್ನು ಇದು ಮಾಡೋದು ಬೇಡ. ಒಟ್ಟಾರೆ ನಾವೆಲ್ಲರೂ ಸೇರಿ, ಯಾಕೆ ಅಂತ ಹೇಳಿದ್ರೆ ಭಾಳ ದಿನಗಳ ಮೇಲೆ ಈ ಒಂದು ಸಭಾಂಗಣ ಪೂರ್ತಿ ತುಂಬಿದೆ, ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಹಾಗೆ ನಿಮ್ಮ ಚಿತ್ರಮಂದಿರದಲ್ಲೂ ಕೂಡ ಅದೇ ರೀತಿ ಆಗಲಿ ಅನ್ನೋದು ನಮ್ಮ ಹಾರೈಕೆ. ಒಳ್ಳೇದಾಗಲಿ, ಆಲ್ the best.
Sir, Rajkumar ಅವ್ರದ್ದು ಸಹ ಕೊನೆ ಮೂಮೆಂಟಲ್ಲಿ ಅದು ಇದು ಮಾಡೋಕ್ಕಾಗಿಲ್ಲ, ದೊಡ್ಡದಾಗಿ ಬೇರೆ ಥರನ ಅವ್ರದ್ದು
ಸರ್ ಸರ್ ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲ, ನೀವು ಕೇಳ್ಕೊಳ್ಳಿ, ನೀವು ನಾನು ಮಾತಾಡಿದ್ರೆ ಕೇಳಿಸ್ಕೊಳ್ಳಿಲ್ಲ, ನಾಗೇಶ್ ಮಾತಾಡಿದ್ರೆ ಕೇಳಿಸ್ಕೊಂಡ್ರು.
ಅಲ್ಲ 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 ಅದೆಲ್ಲ ಸುಮ್ಮನೆ ನೀವು ಸಮಜಾಯಿಷಿ ಕೊಡ್ತಿರೋದು. ರಾಜ್ಕುಮಾರ್ ಫೋಟೋ ಹಾಕಕ್ಕೆ ಜಾಗ ಇಲ್ಲ, ಟೈಮ್ ಇಲ್ಲ, ಕೊನೆ ಗಳಿಗೆ ಅಂತ ಕೊನೆ ಗಳಿಗೆ ಅಂತ ಹೇಳೋದು. ನೀವು ತಲೆಯಲ್ಲಿ ಮೊದಲೇ ಇರಬೇಕು. ಅವ್ರು ಇಬ್ರು ಹಾಕಿದ್ರೆ ಅಂದ್ರೆ ಅವ್ರ ಲೆವೆಲ್ಗೆ ರಾಜ್ಕುಮಾರ್ ಅವ್ರನ್ನ ಹಾಕ್ಬೇಕಾಗಿತ್ತು. ಪುನೀತ್ ಅವ್ರದ್ದು ಹಾಕಿ ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಸುಮ್ಮನೆ ನೀವು ಸಮಜಾಯಿಸಿ ಕೊಡ್ಬೇಡಿ. ಯಾಕೆ ರಾಜ್ಕುಮಾರ್ ಅವ್ರದ್ದು ಎಷ್ಟು ಕೊಡುಗೆ ಇದೆ, ನಾವೆಲ್ಲ ಅವ್ರ
ಹ್ಮ್ ಇಲ್ಲ.
ಸರಿ ಮಾಡ್ಕೊಡ್ತೀವಿ ಸರ್, ಸರಿ ಮಾಡ್ಕೊಡ್ತೀವಿ.
ರಾಜ್ಕುಮಾರ್ ಅವ್ರ ಕಾರಣ ಇದೆ ಅಂದ್ರೆ.
ದಯವಿಟ್ಟು ದಯವಿಟ್ಟು ಆ- ಆ ಚರ್ಚೆ ಬೇಡ. ಆ, ಖಂಡಿತ ಮಾಡ್ತಾರೆ. ಯಾಕೆಂದರೆ ನನ್ನ ಹುಡುಗರವರು ಖಂಡಿತ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಅವ್ರ ಬಗ್ಗೆ ತೆಗೆದಾಕುವಷ್ಟು ನಮಗೇನು.
ಅದೇ ಮಾಡ್ತಾರೆ. ದಯ ದಯಮಾಡಿ ತಾವೆಲ್ಲರೂ ಗೊಂದಲಕ್ಕೆ ಯಾರೂ ಹೋಗೋದು ಬೇಡ. ಅವರು ಎಲ್ಲೋ ಕೈ ತಪ್ಪಿದೆ, ಮಾಡ್ತಾರೆ ಅಂತಕ್ಕಂಥ ಭರವಸೆ ಇದೆ, ಮಾಡ್ತಾರೆ. ಒಳ್ಳೇದಾಗಲಿ.
ನರಸಿಂಹಲು ಸರ್, ದಯಮಾಡಿ ಟ್ರೈಲರ್ ನೋಡಿದ್ದೀರಾ, ಹೇಗನ್ಸ್ತು ದಯವಿಟ್ಟು ತಿಳಿಸಿ.
ಎಲ್ರಿಗೂ ನಮಸ್ಕಾರ ಸರ್. ಇವತ್ತು ಖುಷಿ ಆಗುತ್ತೆ ಸರ್. ನಾವು ಚಿತ್ರಮಂದಿರ ತುಂಬಿದರೆ ಚಿತ್ರಮಂದಿರ ತುಂಬಿದೆ ಅಂತೇಳಿ ಬೋರ್ಡ್ ಹಾಕ್ತೀವಿ ಸರ್. ಇವತ್ತು ಓವರ್ಫ್ಲೋ ಇದೆ, ಔಟ್ಸ್ಟ್ಯಾಂಡಿಂಗ್ ಆಗಿ ನಿಂತ್ಕೊಂಡಿದ್ದಾರೆ. ಇದನ್ನೇನಂತ ಕರಿಬೇಕು, ಓವರ್ಫ್ಲೋ ಶೋ ಅಂತ ಇರಬೇಕು ಏನಂತ ಗೊತ್ತಿಲ್ಲ. ನಮ್ಮ ನಿರ್ಮಾಪಕರಾದ ಆ, ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈಂಡ್ ಆಗಿ ಮಾಡಿದ್ದಾರೆ ಈ ಸಿನಿಮಾಗಳು. ಇತ್ತೀಚಿನ ಒಂದು ಎರಡು ಮೂರು ವಾರದಿಂದ ಚಿತ್ರರಂಗಕ್ಕೇ ಒಳ್ಳೆಯ ದಿನಗಳು ಶುಭ ಆರಂಭವಾಗಿದೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ಯಾಕಂದರೆ ಸುಮಾರು ವರ್ಷಗಳಿಂದ ನಾನು ನೋಡಿದ್ದೀನಿ ಸರ್, ಏನು ಹೋಗ್ತಾ ಇದೆಲ್ಲ ಇವತ್ತು ಸುಪ್ರಮ್ ಸೋ ಏನು ಅಂತ ಇದೆಯಲ್ಲ, ಅದಕ್ಕೆ ಸುಪ್ರಮ್ so ಸುಪ್ರಮ್ so ಏನು ಮೇಡಮ್ ಅದು?
So from so so from so.
ಆಟ ನಮ್ಮ ಆಡಿಯನ್ಸು ಕೌಂಟ್ರಿಗೆ ಬರ್ತಾ ಇಲ್ಲ, ಎಂಟೈರ್ ಟಿಕೆಟ್ ಬುಕ್ ಮೈ ಶೋಲೇ ಬುಕ್ ಆಗ್ತಾಯಿದೆ. ಸತತವಾಗಿ ನಾಲ್ಕು ದಿನಗಳಿಂದ ನಮ್ಮ ಬೆಂಗಳೂರಲ್ಲಿ ಎಲ್ಲ ಶೋ ಫುಲ್ ಆಗಿದೆ ಸರ್. ಇದು ಇನ್ನು ಮುಂದೆ ನಮ್ಮ ಚಿತ್ರರಂಗ ಸುಭಿಕ್ಷವಾಗಿರ್ತದಂತೇಳಿ ನಾವು ಅಂದ್ಕೊಂಡಿದ್ವಿ. ನಾವು ನಾಲ್ಕು ತಿಂಗಳಿಂದ ನೊಂದ್ಕೊಂಡ್ಬಿಟ್ಟಿದ್ವಿ. ಮುಂದಕ್ಕೆ ಏನು ನಮ್ಮ ಥಿಯೇಟ್ರ್ಗಳು ಏನು ಮಾಡಬೇಕಾಗಿದೆ, ಯಾವ ರೀತಿ ನಾವು ನಿಭಾಯಿಸಬೇಕು, ಹೇಗೆ ಇ ಎಮ್ ಐಗಳು ಕಟ್ಟೋದು, ಹೇಗೆ ಎಲೆಕ್ಟ್ರಿಕಲ್ ಬಿಲ್ ಕಟ್ಟೋದು ಅಂತೇಳಿ ಇದೆಲ್ಲ ನೋಡಿದಾಗ ನಮಗೆ ಒಳ್ಳೆ ಕಾಲ ಇನ್ನೂ ಇದೆ ಅನ್ನೋದು ನಮಗೆ ಸಿಗುತ್ತಾ ಇದೆ. ನಮಗೇನು ಈ ಇಂಡಸ್ಟ್ರಿಯಲ್ಲಿ ಇವತ್ತಿನ ದಿನ ನಮ್ಮ ನಾಗೇಶ್ ಅವರು ಹಾಗೂ ಜೆ ಜೆ ಶ್ರೀನಿವಾಸ್ ಅವರು ಇಬ್ಬರು ಕಂಬೈಂಡಾಗಿ ಒಂದು ನಿರ್ಮಾಣ ಮಾಡಿದ್ದಲ್ದೇ ಎರಡು ಸಿನಿಮಾ ಅವರೇ ಡೈರೆಕ್ಷನು, ಎರಡು ದಿನವೂ ಎರಡು ಸಿನಿಮಾನು ಒಂದೇ ದಿನ ಲಾಂಚ್ ಮಾಡ್ತೀವಿ, ಒಂದೇ ದಿನ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್. ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಈಗ ಸುಮಾರು ಪಿಕ್ಚರ್ಗಳು ನಿಂತ್ಕೊಂಡಿದೆ. ಇನ್ನು ಆಗಸ್ಟ್ ಫಸ್ಟ್ಗೆ ಒಂದು ಐದಾರು ಸಿನಿಮಾ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ನೀವು ದುಡುಕಬೇಡಿ, ಒಳ್ಳೆ ಗ್ಯಾಪ್ ನೋಡ್ಕೊಂಡು ಸಿನಿಮಾಗಳು ಹಾಕಿ. ಇತ್ತೀಚಿನ ಜನಗಳಲ್ಲಿ ನಮ್ಮ ಈಗ ಈಗಂತೂ ಜನ ಥಿಯೇಟ್ರ್ಗಳಿಗೆ ಬರ್ತಾಯಿದ್ದಾರೆ, ನಿಮಗೂ ಒಳ್ಳೇದಾಗುತ್ತೆ. ನಾವು ಕೇಳ್ಕೊತಾ ಇದ್ದೀವಿ ನಿಮ್ಮನ್ನ. ನಾನು ಆರ್ಡ್ರ್ ಆರ್ಡ್ರ್ ಮಾಡ್ತಾಯಿಲ್ಲ. ಎಂಟನೇ ತಾರೀಕು ಅಂದರೆ ಸುಮಾರು ಪಿಕ್ಚರ್ಗಳಿದೆ ಸರ್, ಒಂದನೇ ತಾರೀಕಿದೆ, ಎಂಟನೇ ತಾರೀಕಿದೆ, ಅವೆಲ್ಲ ನೋಡ್ಕೊಂಡು ಗ್ಯಾಪಲ್ಲಿ ಮಾಡಿ. ಕಷ್ಟಪಡಿ ಸಿನಿಮಾಗಳು ಮಾಡಿದಿರಿ, ಎರಡು ಸಿನಿಮಾ ಮಾಡಿದಿರಿ ಅಲ್ವಾ? ನಾವು ಟ್ರೈ ಟ್ರೈ ಅಲ್ಲ ಮಾಡಲಿ ಸರ್, ಮಾಡಲಿ, ಆ ಥರ ಮಾಡಬೇಡ ಅಂತ ನಾವು ಹೇಳೋ ಧರ್ಮ ನಾವು ಹೇಳ್ತಾ ಇದ್ದೀವಿ ಸರ್. ಇಂಡಸ್ಟ್ರಿಗೆ ಒಳ್ಳೇದಾಗಲಿ, ನಮ್ಮ ಥಿಯೇಟ್ರ್ಗಳಿಗೂ ಸಿನಿಮಾಗಳು ಸಿಕ್ಕಲಿ, ಇನ್ನೊಂದು ವಿಶೇಷ ಏನಂದರೆ, ನಮ್ಮ ಚಿತ್ರರಂಗದಲ್ಲಿ ನಮ್ಮ ಶಿಲ್ಪಾ ಶ್ರೀನಿವಾಸ್ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವರು ಹೀರೋ ಲೆವೆಲಲ್ಲಿ ಒಂದು ಪಾತ್ರ ನಿಭಾಯಿಸ್ತಾ ಇದ್ದಾರೆ.
ಅದೇ ನೀವು ಅವ್ರಿಬ್ರು ನೀವು ಅವರಿಬ್ರು
ಟೈಟ್ಲೇ ಶಿಲ್ಪಾ ಶೀನಾ ಅಂತ. ಸರ್ ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ. ಅದು ಅದೂ ಒಂದು ನಮಗೆ ಶುಭದಾಯಕ. ಇನ್ನು ಮುಂದಿನ ದಿನಗಳಲ್ಲಿ ಅಣ್ಣ ಓಕೆ, ಈ ಫಿಲಿಮ್ ಬಗ್ಗೆ ಅದೇ ಹೇಳ್ತಾ ಇದ್ದಲ್ಲಪ್ಪ, ಏನು ಕಸ್ಟಡಿ ಅಂತ ಮತ್ತೆ ಪಾಲ್ಗೊಂಡು ಅಂತ ಮಾಡಿದ್ದಾರೆ, ಅವ್ರಿಗೂ ಸಕ್ಸಸ್ ಸಿಕ್ಕಲಿ, ಒಳ್ಳೇದಾಗಲಿ. ಇವತ್ತಿನ ದಿನ ಒಳ್ಳೆ ಟೈಮಲ್ಲಿ ನೀವು ರಿಲೀಸ್ಗೆ ಕೈ ಇಟ್ಟಿದ್ದೀರಾ, ನೋಡ್ಕೊಂಡು ಮಾಡಿ. ಇಷ್ಟೇ ನಾನು ಕೇಳ್ಕೊಳ್ಳೋದು. ನಮಸ್ಕಾರ.
ನಾನು ಈ ಭಾವಚಿತ್ರದ ಅಣ್ಣವರ ಭಾವಚಿತ್ರದ ಗೊಂದಲದಲ್ಲಿ ಹೇಳೋದು ಮರ್ತುಬಿಟ್ಟೆ. ಅಷ್ಟು ಚೆನ್ನಾಗಿ ಹೋಗ್ತಾ ಇದೆ ಆ ಚಿತ್ರ. ನಾನು ಇವತ್ತು ಬೆಳಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡಿದೆ, ಯೂಟ್ಯೂಬ್ನಲ್ಲಿ ನೋಡೋವಂಥ ಸಂದರ್ಭದಲ್ಲಿ ಎಂಬತ್ತು ಎರಡು ಸ್ಕ್ರೀನ್ ಕೊಟ್ಟಿದಂಥ ಚಿತ್ರ ಇವತ್ತು ನೂರ ಎಪ್ಪತ್ತಕ್ಕೋ ನೂರ ಎಪ್ಪತ್ತೆರಡಕ್ಕೋ ಸ್ಕ್ರೀನ್ ಕೊಟ್ಟಿದ್ದಾರೆ ಆ ಒಂದು ಚಿತ್ರಕ್ಕೆ. ನಾವೇ ಎಲ್ಲೋ ನಾವು ಪ್ರೇಕ್ಷಕರನ್ನ ದೂರ ಮಾಡ್ಕೊಳ್ತಾ ಇದ್ದೀವಿ. ಆ ರೇಟ್ ಆಫ್ ಅಡ್ಮಿಷನ್ ನೋಡಿದೆ, ಮುನ್ನೂರು ನಾನ್ನೂರು ರೂಪಾಯಿ ಇಟ್ಟಿದ್ದಾರೆ.
ಅಲ್ಲಲ್ಲ, ನಿನ್ನೆ ರೈಸ್ ಮಾಡಿರೋದು.
ಯಾವಾಗಲೇ ರೈಸ್ ಮಾಡಲಿ ರೀ, ಬಂದು ಜನ ಸಿನಿಮಾಗೆ ಬರ್ತಾ ಇದ್ದಾರೆ ಆ ಆ ರೇಟಲ್ಲಿ, ರೇಟ್ ಆಫ್ ಅಡ್ಮಿಷನಲ್ಲಿ. ಅದನ್ನು ಏಕಾಏಕಿ ಮಾಡಿದ್ರೆ ನಾವು ಪ್ರೇಕ್ಷಕರನ್ನ ಕಳ್ಕೊಡ್ತೀವಾ ಇಲ್ವಾ ಅಂತ ಒಂದು ಕೆಲಸನ ಮಾಡಿಬಿಟ್ಟಿದ್ದಾರೆ.
ಮತ್ತೆ ಈ ಸರ್ಕಾರ ಇನ್ನೂರು ರೂಪಾಯಿ ಮಾಡಿದ್ ಮತ್ತೆ ಏನಾಯ್ತು?
ಇಲ್ಲ, ಅದು ಇನ್ನು ಈ ತಿಂಗಳಲ್ಲಿ ಅದಾಗುತ್ತೆ. ಅದನ್ನು ಸ್ವಲ್ಪ ಸಂಬಂಧಪಟ್ಟವರು ಸ್ವಲ್ಪ ಆಲೋಚನೆ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಮುನ್ನೂರು ನಾನ್ನೂರು ಹೇಳಿದ ತಕ್ಷಣ ನೆಕ್ಸ್ಟ್ ವೀಕಲ್ಲಿ ಪಿಕ್ಚರ್ ರಿಮೂವ್ ಮಾಡಿಬಿಡ್ತಾರೆ. ನಾವೇ ಕೈಯಾರ ಮಾಡ್ಕೊಳ್ತಾ ಇದ್ದೀವಿ.
ಸರ್, ನಿನ್ನೆ ವಜ್ರೇಶ್ವರಿಯಲ್ಲಿ ಥಿಯೇಟರ್ನವರೇ ಮುನ್ನೂರು ರೂಪಾಯಿ ಥರ ಬ್ಲ್ಯಾಕ್ ಟಿಕೆಟ್ ಮಾರಿದ್ದಾರೆ. ನಾನೇ ಸಾಕ್ಷಿ.
ಎಲ್ಲಿ?
ವಜ್ರೇಶ್ವರಿ ಚಿತ್ರಮಂದಿರ, ಉಳ್ಳಾಳ.
ಅಲ್ಲ ಅಲ್ಲಲ್ಲ, ನಾನು ಹೇಳೋದು ನಾನು ಹೇಳೋದು ಬ್ಲಾಕ್ ಮಾರ್ಕೆಟು ಇವತ್ತಿಂದ ನಡೀತಾ ಇಲ್ಲ.
ನೂರ ಇಪ್ಪತ್ತು ರೂಪಾಯಿ ಟಿಕೆಟ್ನ ಮುನ್ನೂರು ರೂಪಾಯಿ ಥಿಯೇಟರ್. ಅಲ್ಲ, ಥಿಯೇಟರ್ನವರೇ ಮಾರಿದ್ದಾರೆ, ಥಿಯೇಟರ್ನವರೇ ಮಾರಿದ್ದಾರೆ.
ಥಿಯೇಟ್ರ್ ಇಲ್ಲ.
ನಾನು ಸಾಕ್ಷಿ ಇದ್ದೀನಿ.
ಸರ್ ನಮಸ್ತೆ ಎಲ್ರಿಗೂ. ಇವತ್ತು ರೇಟ್ ಆಫ್ ಅಡ್ಮಿಷನ್ ಬಗ್ಗೆ ಮಾತಾಡೋಕ್ಕೆ ಬಂದಿಲ್ಲ. ನಾವು ಕಸ್ಟಡಿ ಮತ್ತು ಪಾಲ್ಗುಣಿ ಚಿತ್ರದ ಬಗ್ಗೆ ನಾವೆಲ್ಲರೂ ಬಂದಿದ್ದೀವಿ. ಆಗಸ್ಟು ಎಂಟನೇ ತಾರೀಕು ಒಂದೇ ದಿನ ತಾವು ರಿಲೀಸ್ ಮಾಡ್ತೀರಿ ಶ್ರೀನಿವಾಸ್ ನಾಗೇಶ್ ಅವರೇ, ತಮಗೆ ಒಳ್ಳೇದಾಗಲಿ. ಮತ್ತು ಒಂದು ಒಂದೇ ದಿನ ಒಂದೇ ಪ್ರೊಡಕ್ಷನ್ದು, ಒಂದೇ ಡೈರೆಕ್ಷನ್, ಒಂದೇ ಪ್ರೊಡ್ಯೂಸರು, ಇನ್ನು ನಿಜ ಇತಿಹಾಸದಲ್ಲಿ ದಾಖಲೆ ಆಗ್ತಿದೆ ಅಲ್ವಾ? ಒಳ್ಳೇದಾಗಲಿ ಶ್ರೀನಿವಾಸ.
ಹಾಗೆ ಉಮೇಶ್ ಬಣಕಾರ್ ಅವ್ರು ದಯವಿಟ್ಟು ವೇದಿಕೆಯ ಒಳಗಡೆ ಎಲ್ಲಿ ತೋರಿದ್ದಾರೆ ಕಾಣಿಸ್ತಾನೆ ಇಲ್ಲ. Yes, he's there.
ಈಗ ಆಲ್ರೆಡಿ ಜೆ ಜೆ ಶ್ರೀನಿವಾಸ್ ಅವರು ಮತ್ತು ನಮ್ಮ ಇವರು ಯಾರು ನಾಗೇಶ್ ಕುಮಾರ್ ಅವರು ಬಂದು ಹೇಳಿದ್ರು, ನೆಕ್ಸ್ಟು ಇನ್ನೊಂದು ಇದಿದೆಯಂತೆ, ಏನೋ ಪ್ರೆಸ್ ಮೀಟ್ ಇದೆಯಂತೆ, ಅವ್ರು ಕಾಯ್ತಾ ಇದ್ದಾರೆ, ಬೇಗ ಮುಗಿಸ್ಕೊಂಬಿಡೋಣ ಅನ್ನೋ ಮಾತಂದರು. ಒಂದು ಮಾತ್ರ ಸತ್ಯ, ಈಗ ಆಲ್ರೆಡಿ ಎಲ್ಲ ದಿಗ್ಗಜರು ಮಾತಾಡಾಗಿದೆ. ನನಗೆ ರಾಜನ್ ನಾಗೇಂದ್ರ, ಬಪ್ಪಿ ಲಹರಿ, ದೊರೆ ಭಗವಾನ್ ಇವ್ರುಗಳ್ನ ನೋಡ್ಕೊಂಡು ಬಂದಿದ್ವಿ. ಈಗ ಅದಕ್ಕೊಂದು ಹೊಸ ಸೇರ್ಪಡೆ ಆಗಿದೆ, ಜೆ ಜೆ ಶ್ರೀನಿವಾಸು ಮತ್ತು ನಮ್ಮ ನಾಗೇಶ್ ಕುಮಾರ್ ಅವರು. ಅಂದರೆ ಇವರ ಕಾಂಬಿನೇಷನ್ನಲ್ಲಿ ಮೊದಲನೇ ಅದು ಒಂದೇ ದಿವಸನೇ ಎರಡು ಸಿನಿಮಾ ರಿಲೀಸ್ ಆಗ್ತಾ ಇರೋದು ಭಾಳ ಖುಷಿ ಕೊಡ್ತಕ್ಕಂಥದ್ದು. ಆಮೇಲೆ ಟೀಸರ್ ನೋಡಿದಾಗ ಒಂದು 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 ತುಂಬ ಅರೋಗೆಂಟಾಗಿದ್ದರೆ ಇನ್ನೊಂದು ತುಂಬ ಸೆಂಟಿಮೆಂಟ್ ಆಗಿರುವಂಥ ಒಂದು ಸಿನಿಮಾ ಇತ್ತು. ಆ ಥರದ ಎರಡೂ ಕಲ್ಪನೆಗಳನ್ನು ಒಂದೇ ಸಾರಿ ಯೋಚನೆ ಮಾಡಿ, ಒಂದೇ ಸಾರಿ ನಿರ್ಮಾಣ ಮಾಡಿ, ನಿರ್ದೇಶನ ಮಾಡಿ ಒಂದೇ ದಿವಸ ಬಿಡುಗಡೆ ಮಾಡ್ತಾ ಇರೋದು ಕೂಡ ಎಲ್ಲೋ ಒಂದು ಸ್ವಲ್ಪ ಬೇರೆದಕ್ಕೆಲ್ಲ ಕಂಪೇರ್ ಮಾಡೋಕ್ಕೆ ಹೋದರೆ, ಯಾಕಂದರೆ ಇತಿಹಾಸಕಾರರು ಇಲ್ಲಿ ತುಂಬ ಜನ ಇದ್ದೀರಿ, ಆ ಥರದ ವ್ಯವಸ್ಥೆಯಲ್ಲಿ ಒಬ್ಬ ಒಬ್ಬರದೇ ಸಿನಿಮಾಗಳು ಬಿಡುಗಡೆ ಆಗ್ತಾ ಇರೋದು ನನಗನ್ಸೋ ಮಟ್ಟಿಗೆ ಪ್ರಾಯಶಃ ನಿಮ್ಮದೇ ಅಂತ ಕಾಣಿಸ್ತಾ ಇದೆ. ವೈಲ್ ಅಲ್ಲ ಬಸ್ ಅಲ್ಲಲ್ಲ, ಒಂದೇ ಡೈರೆಕ್ಟ್ರು ಒಂದೇ ಪ್ರೊಡ್ಯೂಸರು.
ಇದೇ ಆಗಿದೆ.
ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ
ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಬೇರೆ ಬೇರೆ ಪ್ರೊಡ್ಯೂಸರ್ಸ್, ಬೇರೆ ಬೇರೆ ಪ್ರೊಡ್ಯೂಸರ್ ಬೇರೆ, ಪ್ರೊಡ್ಯೂಸರ್ ಬೇರೆ.
ಬೇರೆ ಬೇರೆ ಪ್ರೊಡ್ಯೂಸರ್ಸು. ಹಾಂ ಹಾಂ ಅದು ಅದು ಗೊತ್ತು ನನಗೆ, ಬಟ್ ಪ್ರೊಡ್ಯೂಸರು ಡೈರೆಕ್ಟ್ರು ಎಸ್ ಇದೇ ಫಸ್ಟ್ ಅಲ್ವಾ?
ಇದೇ ಇದೇ ಫಸ್ಟ್.
ಹಾಂ, ಅದನ್ನು ಸ್ವಲ್ಪ ನನಗೆ ಇದಾಗಿರಲಿಲ್ಲ. ಆಲ್ the best, ಒಳ್ಳೇದಾಗಲಿ, thank you.
ಧನ್ಯವಾದಗಳು. ವಿಶ್ವನಾಥ್ ಸರ್.
ಎಲ್ರಿಗೂ ನಮಸ್ಕಾರ. ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿನ ಪಾಲ್ಗುಣಿ ಮತ್ತು ಕಸ್ಟಡಿ ಫಿಲಮು ರಿಲೀಸ್ ಆಗ್ತಾ ಇದೆ. ಲಕ್ಷ್ಮೀ ದಯದಿಂದ ಅವ್ರಿಗೆ ಖಜಾನೆ ತುಂಬಲಿ ಅಂತ ನಾನು ಬೇಡ್ಕೊಂತೀನಿ. ಇದು ಒಂಥರ ಗಿನ್ನಿಸ್ ರೆಕಾರ್ಡ್ ಇದ್ದಂಗೆ, ಒಂದೇ ಡೈರೆಕ್ಟ್ರು ಎರಡು ಫಿಲಮ್ ರಿಲೀಸ್ ಮಾಡ್ತಿರೋದು. ಇವಾಗ ಆಗಲೇ ಎಲ್ಲರೂ ಮಾತಾಡಿದ್ದಾರೆ. ಅವ್ರ ದೇವ್ರು ಒಳ್ಳೇದು ಮಾಡಲಿ ಜೆ ಜೆ ಶ್ರೀನಿವಾಸ್ಗೂ ನಾಗೇಶ್ ಕುಮಾರ್ಗೂ ಅಂತ ಕೇಳ್ಕೊಂತೀನಿ. Thank you.
Vishwanath sir, ದಯಮಾಡಿ ವೇದಿಕೆ ಮುಂಭಾಗ. ನಾವು ಆ, ಈಗ ನರಸಿಂಹಲೂರು ವಾಣಿಜ್ಯ ಮಂಡಳಿಯ ದನಿಯಾಗಿ ಮಾತಾಡಿದ್ದು, ಈಗ ನಿರ್ದೇಶಕರ ಎಲ್ಲರ ವೇದಿಕೆಯಲ್ಲಿ ಯಾರ್ಯಾರಿದ್ದಾರೆ ಅವರ ದನಿಯಾಗಿ ನೀವು ಹೇಳಬೇಕು ಸಂಘದ ವತಿಯಿಂದ.
ಮಾಧ್ಯಮ
Silence silence.
ಮಾಧ್ಯಮ ಮಿತ್ರರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಸಿನಿ ದಿಗ್ಗಜರು ತುಂಬ ಖುಷಿ ಆಗ್ತದೆ. ಎಲ್ಲರನ್ನೂ ಆಹ್ವಾನ ಮಾಡಿದಂಥ ನಾಗೇಶ್ ಕುಮಾರ್ ಹಾಗೂ ಜೆ ಜೆ ಶ್ರೀನಿವಾಸ್ ಅವರಿಗೆ ಮೊದಲು ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ಎರಡು ಸಿನಿಮಾ ಅಂದರೆ ಜೋಡಿ ಸಿನಿಮಾ, ಜೋಡಿ ನಿರ್ಮಾಪಕರುಗಳು, ಆದರೆ ಒಂಟಿ ನಿರ್ದೇಶಕ. ನನಗೆ ತುಂಬ ಖುಷಿ ಏನಾಗ್ತದೆ ಅಂದರೆ, ಸಿನಿಮಾಗಳು ಕಲೆಕ್ಷನ್ ಆಗ್ತಾಯಿಲ್ಲ, ಅದಿಲ್ಲ ಇದಿಲ್ಲ ಏನೇನೋ ಹೇಳ್ತಾರೆ. ಆದರೆ ಇಂದಿನ ದಿನ ಇಬ್ಬ ಎರಡು ಸಿನಿಮಾವನ್ನು ಮಾಡಿದಂಥ ಒಂದೇ ಟೀಮ್ ಅದನ್ನು ಒಂದೇ ದಿನ ಬಿಡುಗಡೆಗೆ ಸಿದ್ಧ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಹಾಗೆಯೇ ಈ ಸಿನಿಮಾದ ಅದು ಏನು ಪಾಲ್ಗುನಿ ಬಂದು ಕಸ್ಟಡಿಯಲ್ಲೋ ಅಥವಾ ಕಸ್ಟಡಿಯಲ್ಲಿ ಪಾಲ್ಗುನಿಯಲ್ಲೋ ಗೊತ್ತಿಲ್ಲ, ಆದರೆ ಆಗಸ್ಟ್ ಎಂಟನೇ ತಾರೀಕಿನಂದು ಈ ಸಿನಿಮಾ ಬಿಡುಗಡೆ ಆಗ್ತದೆ. ಬಟ್ ಇವತ್ತು ನೋಡಿದಂಥ ಏನು ಟೀಸರ್ ಇದೆ, ಟೀಸರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಆ ಟೀಸರ್ ನೋಡಿದಾಗೆ ಸಿನಿಮಾನ ಇದ್ಬಿಟ್ರೆ ಇವರು ಖಂಡಿತ ಎರಡು ಸಿನಿಮಾದಗಳು ಕೂಡ ಸಕ್ಸಸ್ ಆಗ್ತಾರೆ, ಸಕ್ಸಸ್ ಆಗಲಿ ಅಂತ ಹೇಳಿ ಎಲ್ಲರ ಪರವಾಗಿ ನಾನು ವಿನಂತಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ಒಂದು ಪಾಲ್ಗುಣಿ ಮತ್ತು ಕಸ್ಟಡಿ ಎರಡು ಚಿತ್ರಗಳಿಗೆ ಇವತ್ತೇ ಹೌಸ್ಫುಲ್ ಕಾಣಿಸ್ತಾ ಇದೆ. ಮುಂದೆ ಚಿತ್ರಗಳಲ್ಲೂ ಚಿತ್ರ ಬಿಡುಗಡೆ ಆದಮೇಲೂ ಕೂಡ ಇದೇ ರೀತಿ ಕಂಟಿನ್ಯೂ ಆಗಿ ಈಗೇನು ಇತ್ತೀಚೆಗೆ ಒಂದು ತ್ರೀ ಫೋರ್ ಪಿಕ್ಚರ್ಸ್ ಭಾಳ ಚಿತ್ರಕ್ಕೆ ಒಂದು ಉತ್ಸಾಹವನ್ನು ಕೊಟ್ಟಿದೆ. ಅದೇ ಥರ ಈ ಎರಡು ಚಿತ್ರಗಳು ಕೂಡ ಬಿಡುಗಡೆಯಾದ ಸಂದರ್ಭದಲ್ಲಿ ಒಬ್ಬ ಇಬ್ಬರು ನಿರ್ಮಾಪಕರು, ಆ, ನಾಗೇಶ್ ಕುಮಾರ್ ಮತ್ತು ಜ ಜೆ ಜೆ ಶ್ರೀನಿವಾಸ್ ಇಬ್ಬರು ಎರಡು ಚಿತ್ರಗಳ ನಿರ್ಮಾಪಕರು, ಹಾಗೆ ಜೆ ಜೆ ಶ್ರೀನಿವಾಸ್ ಎರಡು ಚಿತ್ರಗಳ ನಿರ್ದೇಶಕರು. ಇದೆಲ್ಲ ವಿರಳ ಅನ್ಸುತ್ತೀವೆಲ್ಲ. ಕೆಲವು ಎಲ್ಲವೂ ಎಲ್ಲವೂ ಕೂಡ ನಾವು ಭಾಳ ವರ್ಷಗಳಿಂದ ನೋಡ್ಕೊ ಬರ್ತಾ ಇದ್ದೀವಿ. ಎರಡು ಚಿತ್ರಗಳನ್ನು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿರೋದು ತುಂಬ ನಾವಂತೂ ಭಾಳ ಕಂಡಿಲ್ಲ, ಹಿಂದೆ ಮಾಡಿದ್ರೇನೋ ಗೊತ್ತಿಲ್ಲ. ಹಾಗೆ ಈ ಚಿತ್ರಗಳಿಗೆ ಆ, ಎರಡು ಚಿತ್ರಗಳು ಹೌಸ್ಫುಲ್ ಓಡೋ ಮುಖಾಂತರ ಆ ನಿರ್ಮಾಪಕರಿಗೆ ಹಣವನ್ನು ತಂದುಕೊಡ್ಲಿ. ಆ, ಈ ಚಿತ್ರ ತಂಡ ಇದು ಒಂದು ಒಳ್ಳೆಯ ಚಿತ್ರಗಳನ್ನು ಎಲ್ಲರೂ ಸೇರ್ಕೊಂಡು ಒಳ್ಳೆಯ ಚಿತ್ರವನ್ನು ನಿರ್ಮಿಸಿದ್ದಾರೆ. ನಾವು ನೋಡಿದ್ವಿ, ನೋಡಿದಾಗ ಬಾ ಒಂದು ಟ್ರೈಲರಲ್ಲಿ ಎಲ್ಲ ಒಂದು ಕಡೆ ಒಂದು ಆ, ಒಂದು ಫ್ಯಾಮಿಲಿ ಸೆಂಟಿಮೆಂಟ್, ಇನ್ನೊಂದು ಬೇರೆ ಇನ್ನೊಂದು ಭಾಳ ಚೆನ್ನಾಗಿದೆ. ಸೊ ಈ ಒಂದು ಚಿತ್ರಗಳಿಗೆ ಅಡೀ ಚಿತ್ರತಂಡಕ್ಕೆ, ಈ ಮಾಡಿದಂಥ ಚಿತ್ರತಂಡಕ್ಕೆ ಶುಭವಾಗಲಿ. ಈ ಚಿತ್ರ ಒಂದು ಒಂದು ಹಳೆವನ್ನು ಹಣವನ್ನು ಗಳಿಸ್ಲಿ ಅಂತ ನಾನು ಕೇಳ್ಕೊಳ್ತೀನಿ.